ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮಃ ಶ್ರೀಮನ್ವಧ್ವಪ್ರತಿಶ ಸುದೃಶನ್ನೋ ಜಯ ಜಯ. ಶ್ರೀ ಗುರುಭ್ಯೋ ನಮಃ. ನಾವು ವಸಂತ ಋತುವಿನ ಆಗಮನದಲ್ಲಿ ಇದ್ದೇವೆ. ಚಾಂದ್ರಮಾನ ಯುಗಾದಿಯ ಪರ್ವಕಾಲದಲ್ಲಿದ್ದೇವೆ. ಇಂಥ ಸಂದರ್ಭದಲ್ಲಿ ನಮ್ಮ ಮುಂದಿನ ವರ್ಷ ಅಂದರೆ 2025 2026ನೇ ಇಸ್ವಿಯ Vishvavasu Samvatsara, ಅದರ ಹೊಸ Panchanga ಅದನ್ನು ಈಗ ಬಿಡುಗಡೆಯನ್ನು ಮಾಡ್ತಾ ಇದ್ದೇವೆ. ಈ ಪಂಚಾಂಗದಲ್ಲಿ ನಿಮಗೆ ಮುಂದಿನ ಒಂದು ವರ್ಷದಲ್ಲಿ ಬೇಕಾದಂತಹ Ekadashi ಮುಂತಾದ ಎಲ್ಲ ವ್ರತಗಳ ಮಾಹಿತಿ ಯಾವ್ಯಾವ ದಿನ ಬರ್ತದೆ ಅದನ್ನು ನೀವು ನೋಡಬಹುದು. ಈ Panchanga ಅದೇ Bhoovaraha Panchanga. ಈಗಾಗಲೇ ನಿಮಗೆ ತಿಳಿದಿರುವಂತೆ Bhoovaraha Panchanga ಇದನ್ನು ಯಾಕೋಸ್ಕರ ನಿರ್ಮಾಣ ಮಾಡಲ್ಪಟ್ಟಿದೆ ಅಂತಲೂ ನಿಮಗೆ ಗೊತ್ತಿರಬಹುದು. ನಾವು ಏಕಾದಶಿಯನ್ನು ಮಾಡುವಂಥದ್ದು ಯಾರು ಭಗವದ್ಭಕ್ತರಿದ್ದಾರೆ, ಕೃಷ್ಣನ ಭಕ್ತರಿದ್ದಾರೆ, ಅವರ ಪಾಲಿಗೆ ಏಕಾದಶಿಯ ಆಚರಣೆ ಬಹಳ ಮುಖ್ಯವಾಗಿ ಇರುವಂಥದ್ದು. ಅಂತಹ ಏಕಾದಶಿಯನ್ನು ಹೇಗೆ ಹೇಗೂ ಮಾಡಿದರೆ ಆಗುವುದಿಲ್ಲ ಅಂತ ವರಾಹದೇವರು ವರಾಹ ಪುರಾಣದಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಸ್ಕೊಂಡು ಹೋಗ್ತಾರೆ. ಭೂದೇವಿ ಪ್ರಶ್ನೆಯನ್ನು ಕೇಳಿದಾಗ, ಸ್ವಾಮಿ, ಏಕಾದಶಿಯನ್ನು ಹೇಗೆ ಆಚರಣೆಯನ್ನು ಮಾಡಬೇಕು, ಎಂಥ Panchanga ಗಣಿತದಿಂದ ನಾವು ಆಚರಣೆ ಮಾಡಬೇಕು ಅಂತ ಕೇಳಿದಾಗ ಭೂವರಾಹದೇವರು ಸ್ಪಷ್ಟವಾಗಿ ಹೇಳಿದ್ದೇನು ಅಂದರೆ, ಯಾವ ಗಣಿತದ ಲೆಕ್ಕಾಚಾರದಿಂದ ಚಂದ್ರಗ್ರಹಣ ಸೂರ್ಯಗ್ರಹಣ ಮುಂತಾದವುಗಳು ಬರ್ತದೋ, ಉದಯ ಅಸ್ತಗಳು ಬರ್ತದೋ, ಬಿದಿಗೆ ಚಂದ್ರ ದರ್ಶನ ಆಗ್ತದೋ, ಇಂಥ ಗಣಿತದಿಂದಾಗಿ ನಾವು ಏಕಾದಶಿಯನ್ನು ಮಾಡಬೇಕು ಅಂತ ವರಾಹದೇವರ ಸ್ಪಷ್ಟವಾದ ಆದೇಶ. ಇದೆಂತಹ ಆದೇಶ ಅಂತೇಳಿದರೆ ಅದರೊಟ್ಟಿಗೆ ಖಡಕ್ಕಾಗಿ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಯಾರು ಈ ರೀತಿ ಇಲ್ಲದ ಗಣಿತದಿಂದ ಏಕಾದಶಿಯನ್ನು ಮಾಡ್ತಾರೋ ಅವರು ನನ್ನ ದ್ರೋಹಿಗಳಾಗ್ತಾರೆ, ಮಮ ದ್ರೋಹೋ ನ ಸಂಶಯ ಅಂತ ಅಷ್ಟರ ಮಟ್ಟಿಗೆ ಆ ವರಾಹರೂಪಿ ಭಗವಂತ ತಾನು ತಿಳಿಸಿದ್ದಾರೆ. ಅದಕ್ಕಾಗಿ ಇವತ್ತು ನಾವು ಪರಿಶೀಲನೆಯನ್ನು ಮಾಡಿದರೆ ಕೆಲವು Panchanga ಗಣಿತಗಳೇನಿದೆ ಅಂದರೆ ಸೂರ್ಯ ಸಿದ್ಧಾಂತ ಇರಬಹುದು, ಆರ್ಯಭಟ, ತಿಥಿ ನಿರ್ಣಯ, ಈ ರೀತಿ ಬೇರೆ ಬೇರೆ ಗಣಿತಗಳು, ಅದರ ಪ್ರಕಾರ ಸೂರ್ಯಗ್ರಹಣ ಚಂದ್ರಗ್ರಹಣ ಬರುವುದಿಲ್ಲ, ಉದಯಾಸ್ತಗಳಾಗುವುದಿಲ್ಲ, ಬಿಜಿಗೆ ಚಂದ್ರದರ್ಶನ ಬರುವುದಿಲ್ಲ ಅಂತ ಹೇಳಿದರೆ ವರಾಹದೇವರು ಏನು ನಿಯಮ ಹೇಳಿದ್ದಾರೆ ಆ ನಿಯಮಗಳು ಅದರಲ್ಲಿ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಅದಕ್ಕಾಗಿ ಅಂಥ ಈ Panchanga ಗಣಿತಗಳ ಬೇಸ್ಮೆಂಟ್ ಮೇಲೆ ನಾವು ಲೆಕ್ಕಾಚಾರವನ್ನು ಮಾಡಿ ಏಕಾದಶಿಯನ್ನು ಆಚರಣೆ ಮಾಡಿದ್ವು ಅಂತೇಳಿದರೆ ಖಂಡಿತವಾಗಿಯೂ ಕೂಡ ವರಾಹದೇವರ ಶಾಪಕ್ಕೆ ತುತ್ತಾಗುವುದು ಸರಿಯೇ ಅಂತ ಎಣಿಸಿ, ಹಾಗೆಯೇ ಇನ್ನೊಂದು ಏಕಾದಶಿಯ ಲೆಕ್ಕಾಚಾರ ಮಾಡುವ ಗಣಿತ ಅಂತ ಹೇಳಿದರೆ ನವೀನ ದೃಗ್ಗಣಿತ. ವಾಸ್ತವವಾಗಿ ಈ ನವೀನ ದೃಗ್ಗಣಿತದ ಪ್ರಕಾರ ಲೆಕ್ಕಾಚಾರ ಮಾಡಿದರೆ ಇವತ್ತು ಗ್ರಹಣಗಳು ಸಿಗ್ತದೆ. ಸೂರ್ಯಗ್ರಹಣ, ಚಂದ್ರಗ್ರಹಣ ಸಿಗ್ತದೆ. ಉದಯ ಅಂದರೆ ಸೂರ್ಯೋದಯ, ಚಂದ್ರೋದಯ ಮುಂತಾದವುಗಳೆಲ್ಲವೂ ಸಿಗ್ತದೆ. ಬಿಜಿಗೆ ಚಂದ್ರದರ್ಶನ ಆಗ್ತದೆ. ಈ ರೀತಿ ವರಾಹದೇವರು ಯಾವ ಪ್ರತ್ಯಕ್ಷ ಸಂವಾದ ಅಂದರೆ ಪ್ರತ್ಯಕ್ಷ ನಮಗೆ ಕಾಣಬೇಕು ಅಂತ ಅದು ಹೇಳಿದ್ದಾರೆ, ಅದೆಲ್ಲ ಸಿಗ್ತದೆ. ಹಾಗಿದ್ದರೂ ಕೂಡ ಈ ನವೀನ ದೃಗ್ಗಣಿತದಲ್ಲಿರುವಂತಹ ದೊಡ್ಡ ದೋಷ ಏನು ಅಂತ ಹೇಳಿದರೆ, ವರಾಹದೇವರು ಯಾವುದನ್ನು ಹೇಳಿಲ್ಲ ಅದನ್ನು ಕೂಡ ಮಾಡ್ತಾರೆ. ಅಂದರೆ ವರಾಹದೇವರಿಗೆ ಇಷ್ಟೇ ಪ್ರತ್ಯಕ್ಷವಾಗಿ ನಮಗೆ ಏನು ಸಂವಾದ ಸಿಗುತ್ತದೆ ಆ ಲೆಕ್ಕಾಚಾರ ಇಟ್ಕೊಂಡು ಮಾಡಬೇಕು ಅಂತ. ಆದರೆ ಇವತ್ತು ಈ ನವೀನ ದೃಗ್ಗಣಿತದ ಚಂದ್ರಗ್ರಹಣ ಗಣಿತದಲ್ಲಿ ಚಂದ್ರನ ಲೆಕ್ಕಾಚಾರ ಗತಿ ಅಂದರೆ ಅವನ ಏನು ಗತಿ ಇದೆ ಅದನ್ನು ಲೆಕ್ಕಾಚಾರ ಮಾಡಬೇಕಾದ್ರೆ ಏನು ಕೆಲವೊಂದು ಲೆಕ್ಕಾಚಾರಗಳನ್ನು ಸೇರಿಸ್ತಾರೆ ಅದರಲ್ಲಿ, ಅದಕ್ಕೆ ಯಾವುದೇ ಪ್ರತ್ಯಕ್ಷ ಸಂವಾದ ಇಲ್ಲ. ಅಂದರೆ ಅದನ್ನು ಯಾರೂ ನೋಡಲಿಕ್ಕೆ ಆಗೋಲ್ಲ. ಆ ಲೆಕ್ಕಾಚಾರ ಯಾಕೆ ಸೇರಿಸಿದಿರಿ ನೀವು, ಯಾವ ಪ್ರಯೋಗದಿಂದ ನೀವು ಸೇರಿಸಿದಿರಿ, ಯಾವ ಅಬ್ಸರ್ವೇಟರಿಯಲ್ಲಿ ನೀವು ಅಬ್ಸರ್ವ್ ಮಾಡಿ ಸೇರಿಸಿದಿರಿ, ಉತ್ತರ ಇಲ್ಲ. ಹೀಗೆ ಸೇರಿಸಿದ್ದಾರಷ್ಟೇ ಅದಕ್ಕೆ. ಈ ರೀತಿ ಯಾವುದು ಪ್ರತ್ಯಕ್ಷ ಸಂವಾದ ಇಲ್ಲ ಅಂಥ ಕೆಲವು ಅಂಶಗಳನ್ನು ಸೇರಿಸಿದ್ರಿಂದಾಗಿ ಅದು ವರಾಹದೇವರಿಗೆ ಸಮ್ಮತವಾದದ್ದಲ್ಲ. ಹೀಗೆ ಯಾವುದು ನವೀನ ದೃಗ್ಗಣಿತ ಅಂತಿದೆ ಅದು ಕೂಡ ವರಾಹದೇವರಿಗೆ ಸಮ್ಮತವಾದದ್ದಲ್ಲ. ಯಾವುದು ಗ್ರಹಣಾದಿಗಳೇ ಬರಲ್ಲ ಅಂತಹ ತಿಥಿ ನಿರ್ಣಯ ಅಂತಿರಬಹುದು, ಆರ್ಯಭಟ ಅಂತಿರಬಹುದು, ಇದು ಯಾವುದು ಕೂಡ ವರಾಹದೇವರಿಗೆ ಸಮ್ಮತ ಅಲ್ಲ. ಈ ಕಾರಣದಿಂದಾಗಿ ವರಾಹದೇವರಿಗೆ ಸಮ್ಮತವಾದ ಅಂದರೆ ವರಾಹದೇವರು ಏನು ಆದೇಶ ಮಾಡಿದ್ದಾರೆ ಆ ರೀತಿ ನಾವು ಯಾವ ಗಣಿತದ ಪ್ರಕಾರ Ekadashi ಮಾಡಿದರೆ ಸಿಗತ್ತೆ ಅಂತ ನಾವು ಯೋಚನೆಯನ್ನು ಮಾಡಿ ಆ ಉಡುಪಿ ಕೃಷ್ಣನ ಅನುಗ್ರಹದಿಂದಾಗಿ ಈ ಭೂವರಾಹ ಪಂಚಾಂಗವನ್ನು ಕಂಡುಕೊಂಡಿದ್ದೇವೆ. ವರಾಹದೇವರ ಆದೇಶದಂತೆ ಸಾಕಷ್ಟು ನಾವಿಲ್ಲಿ ಪರಿಷ್ಕಾರವನ್ನು ಮಾಡಿದ್ದೇವೆ. ಇನ್ನೂ ಇದಕ್ಕೆ ಮಾಡಬಹುದು, ಆದರೆ ಯಥಾಶಕ್ತಿ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಪರಿಷ್ಕಾರವನ್ನು ಮಾಡಿದ್ದೇವೆ. ಅದಕ್ಕಾಗಿಯೇ ಇದಕ್ಕೆ Bhoovaraha Panchanga ಅಂತಲೇ ಹೆಸರನ್ನಿಟ್ಟಿದ್ದೇವೆ. ಇಂತಹ ಈ ಪಂಚಾಂಗವನ್ನು ಯಾರು ಶುದ್ಧ Ekadashi ಮಾಡಬೇಕು, ದೇವರ ಅನುಗ್ರಹವನ್ನು ಪಡೀಲಿಕ್ಕೆ ನಾವು ಏಕಾದಶಿಯನ್ನು ಮಾಡಬೇಕು ಅಂತ ಇಚ್ಛಿಸ್ತಾರೆ, ಅವರು ಖಂಡಿತವಾಗಿಯೂ ಕೂಡ ಇದನ್ನು ಬಳಸಬಹುದು. ಈ Panchanga ನಿಮಗೆ ಇಲ್ಲೇ ನೇರವಾಗಿ ಸಿಗ್ತಾ ಇದೆ. ಹೇಗೆ ಅಂತ ಹೇಳಿದರೆ, ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಏನಿದೆ ಅದರಲ್ಲಿ ಎರಡು ಲಿಂಕ್ಗಳಿದೆ. ಒಂದು ಲಿಂಕನ್ನು ನೀವು ಒತ್ತಿದರೆ ನಿಮಗೆ ಈ ಭೂವರಾಹ ಪಂಚಾಂಗದ PDF copy ಸಿಗುತ್ತದೆ. ಅದನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಬಹುದು. ಅಥವಾ ನಮಗೆ ಪಂಚಾಂಗದ ಅವಶ್ಯಕತೆ ಇಲ್ಲ, ಮತ್ತು ಮುಂದಿನ ವರ್ಷದ ಏಕಾದಶಿಯದ್ದು ಮಾತ್ರ ನಮಗೆ ಲಿಸ್ಟ್ ಬೇಕು ಅಂತ ಹೇಳಿದರೆ ಅದಕ್ಕೆ ಆ ಡಿಸ್ಕ್ರಿಪ್ಷನಲ್ಲಿ ಇನ್ನೊಂದು ಲಿಂಕ್ ಇದೆ. ಅದನ್ನು ನೀವು ಒತ್ತಿದರೆ ಆಗ ನಿಮಗೆ ಬರೀ ಏಕಾದಶಿಯ ಮಾತ್ರ ಲಿಸ್ಟ್ ನಿಮಗೆ ಸಿಗ್ತದೆ. ಅದನ್ನು ಕೂಡ ನೀವು ಪಡೀಲಿಕ್ಕೆ ಸಾಧ್ಯ ಇದೆ. ಮತ್ತು ಇನ್ನೊಂದೇನೆಂದರೆ, ಈ ಪಂಚಾಂಗದಲ್ಲಿ ಈ Bhoovaraha Panchanga ಪ್ರಾರಂಭ ಆಗುವುದು ಈ ವರ್ಷ ಚೈತ್ರ ಮಾಸದ ಕೃಷ್ಣ ಪಕ್ಷದಿಂದ, ಚೈತ್ರ ಮಾಸದ ಶುಕ್ಲ ಪಕ್ಷದಿಂದಲ್ಲ. ಕೆಲವರಿಗೆ ಆಶ್ಚರ್ಯ ಆಗ್ಬೋದು ಯಾಕೆ ಈ ರೀತಿ ಅಂತ. ವಾಸ್ತವಿಕವಾಗಿ ಭಾಗವತದಲ್ಲಿ 3ನೇ ಸ್ಕಂದದಲ್ಲಿ ಒಂದು ಶ್ಲೋಕ ಬರ್ತದೆ. ಸಂವತ್ಸರ ಪರಿವತ್ಸರ ಇಡಾವತ್ಸರ ಏವಚ ಅನುವತ್ಸರೋ ವತ್ಸರಶ್ಚ ವಿಧುರೈವಂ ಪ್ರಭಾಷ್ಯತೆ ಅಂತ. ಕಾಲಕ್ಕೆ ಐದು ವಿಧವಾದ ಲೆಕ್ಕಾಚಾರ ಇದೆ. ಸಂವತ್ಸರ ಅಂತ, ಅನುವತ್ಸರ ಅಂತ, ಇಡಾವತ್ಸರ ಅಂತ, ಅನುವತ್ಸರ ಅಂತ, ವತ್ಸರ ಅಂತ 5 ರೀತಿಯ ಲೆಕ್ಕಾಚಾರ ಇದೆ ಅಂತ ಭಾಗವತ ತಿಳಿಸ್ಕೊಂಡು ಹೋಗ್ತದೆ. ಏನು ಹೀಗಂದ್ರೇನು, ಇದರ ವಿವರಣೆಯನ್ನು ಮಧ್ವಾಚಾರ್ಯರು ತಾವು ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ತಿಳಿಸ್ಕೊಂಡು ಹೋಗ್ತಾರೆ. ಅದರಲ್ಲಿ ವಾಸ್ತವಿಕವಾಗಿ ಈ ಅನುವತ್ಸರ, ಪರಿವತ್ಸರ, ಇಡಾವತ್ಸರ ಇವೆಲ್ಲ ಬೇರೆ ಬೇರೆ. ಅಂದರೆ ಇವಾಗ ಇಡಾವತ್ಸರ ಅಂತ ಹೇಳಿದ್ರೆ ಅಶ್ವಿನಿ, ಭರಣಿ, ರೋಹಿಣಿ ಈ ರೀತಿ 27 ನಕ್ಷತ್ರಗಳು. 27 ನಕ್ಷತ್ರಗಳು ಒಂದು ಬಾರಿ ತಿರುಗಿದರೆ ಒಂದು ತಿಂಗಳು ಅಂತ ಲೆಕ್ಕಾಚಾರ ಮಾಡಿ, ಹೀಗೆ 12 ಬಾರಿ ತಿರುಗಿದಾಗ ಎಷ್ಟು ದಿನ ಆಗುತ್ತೋ ಅದಕ್ಕೆ ಒಂದು ವರ್ಷ ಅಂತ ಲೆಕ್ಕಾಚಾರ ಮಾಡೋದು, ಇದು ಇಡಾವತ್ಸರ. ಅದೇ ರೀತಿ ಪರಿವತ್ಸರ ಅಂತೇಳಿದರೆ ಸೂರ್ಯ, ಗುರುಗ್ರಹ ಒಂದೊಂದು ಮನೆ ಅಂದರೆ ಮೇಷ, ವೃಷಭ, ಮಿಥುನ, ಕರ್ಕಾಟಕ ಈ ರೀತಿ ಒಂದೊಂದು ರಾಶಿ ಏನಿದೆ, ಒಂದೊಂದು ರಾಶಿಯಲ್ಲಿ ಸಾಮಾನ್ಯವಾಗಿ ಒಂದು ವರ್ಷ ಇರ್ತಾನೆ. ಆ ಗುರುಗ್ರಹ ಒಂದೊಂದು ರಾಶಿಯಲ್ಲಿ ಎಷ್ಟು ದಿನ ಇರ್ತಾನೋ ಅದನ್ನು ಒಂದು ವರ್ಷ ಅಂತ ಪರಿಗಣನೆ ಮಾಡೋದು, ಇದನ್ನು ಪರಿವತ್ಸರ ಅಂತ ಕರೀತಾರೆ. ಅದೇ ರೀತಿ ಅನುವತ್ಸರ ಅಂತ, ಅನುವತ್ಸರ ಅಂತ ಹೇಳಿದರೆ ಇದೇ ಚಾಂದ್ರಮಾನದ ಲೆಕ್ಕಾಚಾರ ಏನಿದೆ ಅಂದರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ ಅಂತ. ಹೀಗೆ ನಾವೇನು ಈ ಚಾಂದ್ರಮಾನದ ಲೆಕ್ಕಾಚಾರ ಹೇಳ್ತೇವೆ, ಇದು ಅನುವತ್ಸರ ಅಂತ ಕರೀತಾರೆ ಇದನ್ನು. ಯಾಕಂತ ಹೇಳಿದರೆ ಅನುಸರಿಸಿಕೊಂಡಿರುವುದು ಇದು. ಯಾವುದನ್ನು ಅಂತ ಹೇಳಿದರೆ ಸಂವತ್ಸರವನ್ನು ಅನುಸರಿಸಿಕೊಂಡಿರುವುದು ಅನುವತ್ಸರ. ಇನ್ನು ವತ್ಸರ ಅಂತ ಹೇಳಿದರೆ ಅದು 360 ದಿನಕ್ಕೆ ಒಂದು ವರ್ಷ ಅಂತ. ಈ ರೀತಿ ಲೆಕ್ಕಾಚಾರ ಮಾಡುವುದೇನಿದೆ ಇದು ವತ್ಸರ ಅಂತ. ಈಗ ಸಂವತ್ಸರ, ಸಂವತ್ಸರ ಅಂತ ಹೇಳಿದ್ರೇನು? ಸೌರ ದ್ವಾದಶಕ್ಕೆ ಯಸ್ಥಃ ಅಂತ ಹೇಳಿ ಇದಕ್ಕೆ ಬಹಳ ಸ್ಪಷ್ಟವಾಗಿ ಪುರಾಣದ ಮಾತನ್ನು ಮಧ್ವಾಚಾರ್ಯರು ಉಲ್ಲೇಖವನ್ನು ಮಾಡ್ತಾರೆ. ಸೂರ್ಯ ಒಂದೊಂದು ರಾಶಿಯಲ್ಲಿ ಅಂದರೆ ಮೇಷ, ವೃಷಭ, ಮಿಥುನ, ಕರ್ಕಾಟಕ ಈ ರೀತಿ ಒಂದೊಂದು ರಾಶಿಯಲ್ಲಿ ತಿರುಗುತ್ತಾ 12 ರಾಶಿಗಳಲ್ಲಿ ಸಂಚಾರ ಮಾಡಲಿಕ್ಕೆ ಎಷ್ಟು ದಿನ ಹಿಡಿತದೋ ಅಂದರೆ ಸಾಮಾನ್ಯ 365 ದಿನ, ಅದಕ್ಕೆ ಸಂವತ್ಸರ ಅಂತ ಕರೆಯುವುದು ಅಂತ ಹೇಳ್ತಾರೆ. ಅಂದರೆ ಸೂರ್ಯ ಮೇಷದಿಂದ ಮೀನದವರೆಗೆ ಸಂಚಾರ ಮಾಡಿ ಮತ್ತೆ ಮೇಷರಾಶಿಗೆ ಯಾವಾಗ ಪ್ರವೇಶ ಮಾಡ್ತಾನೆ ಆವಾಗ ಇನ್ನೊಂದು ಹೊಸ ಸಂವತ್ಸರ ಪ್ರಾರಂಭ ಆಯಿತು ಅಂತ. ಆ ರೀತಿ ನಾವು ನೋಡಿದಾಗ ಮೇಷ ಸಂಕ್ರಾಂತಿ ಯಾವಾಗ ಬರುತ್ತೆ ಅವಾಗಿನಿಂದ ಸಂವತ್ಸರ ಶುರು. ಭಾಗವತದ ಪ್ರಕಾರ ಮಧ್ವಾಚಾರ್ಯರು ನಮಗೆ ಆದೇಶ ಮಾಡಿರುವ ಪ್ರಕಾರ, ಅಂದರೆ ಮಧ್ವಾಚಾರ್ಯರು ವೇದವ್ಯಾಸರ ಆದೇಶವನ್ನು ನಮಗೆ ಕೊಟ್ಟಿರುವಂಥದ್ದು. ಆ ಆದೇಶವನ್ನು ಇಟ್ಟುಕೊಂಡು ಮೇಷ ಸಂಕ್ರಾಂತಿ ಅದು ಏಪ್ರಿಲ್ 14ನೇ ತಾರೀಕು ಆಗ್ತದೆ ಸಾಮಾನ್ಯವಾಗಿ.
ಆನಂತರ ಹೊಸ ವರ್ಷ ಪ್ರಾರಂಭ ಆಗ್ತದೆ, ಸಂವತ್ಸರ ಪ್ರಾರಂಭ ಆಗ್ತದೆ. ನಿಜವಾಗ್ಲೂ ಈ Vishvavasu Samvatsara ಪ್ರಾರಂಭ ಆಗುವುದು ಅವತ್ತಿನಿಂದ ಅಂತ ಏನು ಭಾಗವತ ಹಾಗೂ ಮಧ್ವಾಚಾರ್ಯರು ತಿಳಿಸಿದ್ದಾರೆ. ಆ ರೀತಿಯಿಂದಾಗಿ ಈ Panchanga ಬರ್ತಾ ಇದೆ. ಅದಕ್ಕಾಗಿ ಚೈತ್ರ ಮಾಸದ ಕೃಷ್ಣ ಪಕ್ಷದಿಂದಾಗಿ ನಿಮಗೆ ಪ್ರಾರಂಭ ಆಗ್ತದೆ. ಮುಂದಿನ ವರ್ಷ ಮತ್ತೆ ಇನ್ನೊಂದು ಚೈತ್ರ ಮಾಸದ ಶುಕ್ಲ ಪಕ್ಷದವರೆಗೂ ಇರ್ತದೆ. ಅಂದರೆ ಇನ್ನೊಂದು ಸೂರ್ಯ ಮೇಷರಾಶಿಯನ್ನು ಪ್ರವೇಶ ಆಗುವವರೆಗೂ ಕೂಡ ಈ ಪಂಚಾಂಗದಲ್ಲಿ ನಿಮಗೆ ಲೆಕ್ಕಾಚಾರ ಸಿಗುತ್ತದೆ ಅಂತ ಹೇಳ್ತಾ, ಅದಕ್ಕಾಗಿ ಯಾರು ನೀವು ಗೊಂದಲ ಪಡುವ ಅಗತ್ಯ ಇಲ್ಲ ಅಂತ ಹೇಳ್ತಾ, ಈ ಪಂಚಾಂಗದ ಬಗ್ಗೆ, ಭೂವರಾಹ ಪಂಚಾಂಗದ ಬಗ್ಗೆ ನಿಮಗೆ ಯಾವುದೇ ವಿಧವಾದಂತಹ ಸಂದೇಹಗಳಿದ್ದರೆ, ಪ್ರಶ್ನೆಗಳಿದ್ದರೆ ಖಂಡಿತವಾಗಿಯೂ ಕೂಡ ಕೇಳಬಹುದು. ಯಾಕಂತ ಹೇಳಿದರೆ ಯಾರು ಕೇವಲ ಮೂಢನಂಬಿಕೆಯಿಂದಾಗಲಿ ಅಥವಾ ಕೇವಲ ವಿಶ್ವಾಸದಿಂದಾಗಲಿ ಈ ಪಂಚಾಂಗವನ್ನು ಅನುಸರಿಸುವ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದರೆ ಜಗದ್ಗುರುಗಳಾದಂತಹ ಮಧ್ವಾಚಾರ್ಯರು ಬಹಳ ಸ್ಪಷ್ಟವಾಗಿ ಆದೇಶವನ್ನು ಮಾಡಿದ್ದಾರೆ. ಜ್ಞಾತ್ವಾ ವಿಪ್ರಾಸ್ಥಿತಿಂ ಸಮ್ಯಕ್ ದೇವಜ್ಞೈ ಸಮುದೀರಿತಾಂ ಉಪವಾಸಶ್ಚ ಕರ್ತವ್ಯ ಅನ್ಯಥಾ ನರಕಂ ವ್ರಜೇತ್ ಅಂತ. ಯಾವತ್ತೂ Ekadashi ಮುಂತಾದ ವ್ರತಗಳನ್ನೆಲ್ಲ ಕಣ್ಣು ಮುಚ್ಚಿಕೊಂಡು ಮಾಡಬೇಡಿ. ಅವರು ಮಾಡಿದರು, ಇವರು ಮಾಡಿದರು, ಅವರು ಹೇಳಿದರು, ಇವರು ಹೇಳಿದರು ಅಂತ ಮಾಡಬೇಡಿ. ಮತ್ತೇನಂತ ಹೇಳಿದರೆ ನೀವೇ ಚೆನ್ನಾಗಿ ತಿಳ್ಕೊಳ್ಬೇಕು. ಜ್ಯೋತಿಷಿಗಳು ಹೇಳಿದರೂ ಕೂಡ ಅದು ಹೇಗೆ ಹೀಗೆ ಬಂತು ಏನು ಎಲ್ಲ ವಿಚಾರಿಸಿ ಸರಿ ಮಾಡಿಕೊಂಡು ಆಮೇಲೆ ಉಪವಾಸವನ್ನು ಮಾಡಬೇಕು. ಇಲ್ಲದೇ ಇದ್ದರೆ ನಾವು ಕೇವಲ ವಿಚಾರ ಮಾಡದೆ ಮೂಢನಂಬಿಕೆಯಿಂದ ಅಥವಾ ಕೇವಲ ಅತಿಯಾದ ವಿಶ್ವಾಸದಿಂದ Ekadashi ಮುಂತಾದವುಗಳನ್ನು ಮಾಡಿದರೆ ನರಕಂ ವ್ರಜೇತ್ ಅಂತ ಹೇಳ್ತಾರೆ, ನರಕಕ್ಕೆ ಹೋಗಿ ಬೀಳ್ತಾನೆ ಅಂತ. ಆ ಕಾರಣದಿಂದಾಗಿ ನಿಮಗೆ ಈ ವಿಷಯಗಳಲ್ಲಿ ಸಂಶಯ ಇದ್ದರೆ, ಅಂದರೆ ಈ ಭೂವರಾಹ ಪಂಚಾಂಗದ ಗಣಿತದ ವಿಷಯದಲ್ಲಿರಬಹುದು, ಯಾವುದೇ ಸಂಶಯಗಳಿದ್ದರೆ ಖಂಡಿತವಾಗಿಯೂ ಕೂಡ ನೀವು ಕೇಳಬಹುದು. ಆ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ. ಕೆಲವು ನಿಮ್ಮ ಪ್ರಶ್ನೆಗಳು ನಮಗೂ ಪ್ರಶ್ನೆ ಆಗಬಹುದು, ಅದಕ್ಕಾಗಿ ನಾವು ಉತ್ತರವನ್ನು ಕಂಡುಕೊಳ್ಳಿಕ್ಕೆ ಮತ್ತೆ ಪ್ರಯತ್ನ ಪಡ್ಬೋದು. ಕಾರಣ ಏನು ಅಂತೇಳಿದರೆ ನಮಗೆ ಸತ್ಯವನ್ನು ಕಂಡುಕೊಳ್ಬೇಕಾದದ್ದು ಮುಖ್ಯವೇ ಹೊರತು ಬೇರೆ ಯಾವುದೂ ಅಲ್ಲ. ಯಾಕಂದರೆ ಭಗವಂತ ಭೂವರಾಹ ಸ್ವಾಮಿಯಾಗಲಿ ಕೃಷ್ಣದೇವರಾಗಲಿ ಒಲಿಯುವಂಥದ್ದು ಸತ್ಯಕ್ಕೆ, ಧರ್ಮಕ್ಕೆ. ಅದಕ್ಕಾಗಿ ಆ ಸತ್ಯದ ನಡೆ, ಧರ್ಮದ ನಡೆ ನಮಗಾಗಬೇಕು. ಅದಕ್ಕೋಸ್ಕರ ನಾವು ಈ ಪ್ರಯತ್ನದಲ್ಲಿ ತೊಡಗಿರುವಂಥದ್ದು. ನೀವು ಕೂಡ ಹಾಗೆ ತೊಡಗಿ ಆ ದೆಸೆಯಲ್ಲಿಯೇ ನೀವು ಮುಂದುವರಿರಿ ಅಂತ ಹೇಳ್ತಾ, ಈ ಹೊಸ ಸಂವತ್ಸರ ಏನಿದೆ, ಹೊಸ ವರ್ಷ, ಆ ಹೊಸ ವರ್ಷದ ಫಲಗಳನ್ನು ನೀವು ಅನೇಕ ಮಂದಿ ಹೇಳುವುದನ್ನು ಕೇಳಬಹುದು. ಈ ವರ್ಷದಲ್ಲಿ ಹೀಗಾಗತ್ತೆ, ಈ ಸಂವತ್ಸರದಲ್ಲಿ ಹೀಗಾಗತ್ತೆ, ಹಾಗಾಗತ್ತೆ, ಒಳ್ಳೆಯದಾಗತ್ತೆ, ಕೆಟ್ಟದಾಗತ್ತೆ ಅಂತ. ನಾನಂತೂ ಬಹಳ ಸ್ಪಷ್ಟವಾಗಿ ನಿಮಗೆ ತಿಳಿಸ್ತೇನೆ. ಭಾಗವತ, ಭಗವದ್ಗೀತೆ ಮುಂತಾದವುಗಳ ಹಿನ್ನೆಲೆಯಲ್ಲಿ ಇಷ್ಟೇ, ನೀವು ಈ ವರ್ಷದಲ್ಲಿ ಭಗವದ್ಭಕ್ತರಾಗಿದ್ದೀರಿ ಅಂತ ಹೇಳಿದರೆ, ಯಥಾಶಕ್ತಿ ಧರ್ಮ ಮಾರ್ಗದಲ್ಲಿ ಸಾಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಅಂತ ಹೇಳಿದರೆ, ಸತ್ಯವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೀರಿ ಅಂತ ಹೇಳಿದರೆ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ಯಾಕಂದರೆ ಧರ್ಮೋ ರಕ್ಷತಿ ರಕ್ಷಿತಃ. ನಾವು ಧರ್ಮವನ್ನು ರಕ್ಷಿಸಲಿಕ್ಕೆ ಪ್ರಯತ್ನ ಪಟ್ಟರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡೇ ಮಾಡ್ತದೆ. ನಾವು ದೇವರನ್ನು ಪ್ರಾಮಾಣಿಕವಾಗಿ ಆರಾಧನೆ ಮಾಡಿದರೆ ದೇವರು ನಮ್ಮನ್ನು ರಕ್ಷಣೆ ಮಾಡೇ ಮಾಡ್ತಾರೆ. ಗ್ರಹಗಳು ಎಲ್ಲಿ ಬೇಕಾದರೂ ಇರಲಿ, ಯಾವ ಮನೆ ಎಲ್ಲಿ ಬೇಕಾದರೂ ಇರಲಿ, ಅಥವಾ ಎಂಥ ದೆಸೆ ಬೇಕಾದರೂ ಬರಲಿ, ಅಥವಾ ಎಂಥ ಧೂಮಕೇತು ಬೇಕಾದರೂ ಕಾಣಿಸಲಿ, ನಮ್ಮ ಜೀವನದಲ್ಲಿ ಮಾತ್ರ ಭಗವಂತನ ಅನುಗ್ರಹದಿಂದಾಗಿ ಸುಭದ್ರವಾಗಿರ್ತೇವೆ ನಾವು. ಇಲ್ವಾ ದೇವರನ್ನು ನಂಬಲಿಲ್ಲ, ದೇವರ ಆರಾಧನೆಯನ್ನು ಮಾಡಲಿಲ್ಲ, ದುಡ್ಡು ಆಸ್ತಿ ಪಾಸ್ತಿ ಇದರ ಹಿಂದೆಯೇ ಬಿದ್ವು ನಾವು, ಧರ್ಮಕ್ಕೆ ಬೆಲೆ ಕೊಡಲಿಲ್ಲ, ಅಸತ್ಯವನ್ನು ಬಿಡಲಿಲ್ಲ, ಅಂಥ ವ್ಯಕ್ತಿಗೆ ಖಂಡಿತವಾಗಿ ಒಳ್ಳೆಯದಾಗುವುದಿಲ್ಲ. ಯಾವುದೇ ಸಂವತ್ಸರ ಬರಲಿ ಅವನಿಗೆ ಒಳ್ಳೆಯದಾಗುವುದಿಲ್ಲ. ಆ ಕಾರಣದಿಂದಾಗಿ ನಮಗೆ ಎಲ್ಲ ಸಂವತ್ಸರದಲ್ಲಿಯೂ ಕೂಡ ಒಳ್ಳೆಯ ಫಲವೇ ಸಿಗಬೇಕು ಅಂತ ಹೇಳಿದರೆ ನಾವು ದೇವರ ಆರಾಧನೆಯನ್ನು ಮಾಡಿಕೊಂಡು ಹೋಗೋಣ. ಆ ರೀತಿ ದೇವರು ನಮ್ಮಿಂದ ಮಾಡಿಸಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಎರಡು ಮಾತುಗಳನ್ನು ಆ ಭಗವಂತನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಹಾಗೆಯೇ ಈ ಪಂಚಾಂಗವನ್ನು ನೀವು ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೆಳಗೆ ಏನು ಲಿಂಕ್ ಇದೆ ಆ ಲಿಂಕಿನ ಮೂಲಕ ನೀವು ಪಡಿಬಹುದು ಅಂತಲೂ ಕೂಡ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.